ಪಾಕಶಾಲಾ ಚೆನ್ನಾಗೈತೆ ನೋಡಿ. ಇದು ಯಾವುದೋ ಎಲ್ಲ ಮ್ಯೂಸಿಯಂ ಥರ ಐತೆಲ್ಲ ಹಳೇ. ನೋಡಿ ಇಲ್ಲಿ ಚೆನ್ನಾಗೈತೆ. ಇದನ್ನ ನಾನು TV9ನಲ್ಲಿ ನೋಡಿದ್ದೆ ಈ road, MG road. Malabar Gold super ಆಗಿದೆ. ಇಲ್ಲಿ ದೀಪದಲ್ಲಿ ಅಲಂಕರಿಸುವ MG road. ಇವಾಗ ಒಂಚೂರು ಲೈಟ್ ಎಲ್ಲ ಇದೆ. ಮಹಾತ್ಮ ಗಾಂಧಿ ರಸ್ತೆ. ಇದು ಮೆಟ್ರೋ ಸ್ಟೇಷನ್. ಇಲ್ಲೂ ಬಟ್ಟೆ ಅಂಗಡಿ ಎಲ್ಲ ಇದ್ದಾವೆ, ಬಟ್ ಕಾಸ್ಟ್ಲಿ ಇರುತ್ತೆ ಅನಿಸುತ್ತೆ. ಪ್ರಜಾವಾಣಿ ಪೇಪರು, ಪ್ರಜಾವಾಣಿಯವ್ರದ್ದು ನೋಡಿ ಪೇಪರ್ ಪ್ರಜಾವಾಣಿ. ಮತ್ತೆ ಯುಕೋ ಬ್ಯಾಂಕ್ ಇದೆ. ಅಪ್ಪ ಅಪ್ಪ ಅಪ್ಪ, ಸಿಕ್ಕಾಪಟ್ಟೆ ಬ್ಯಾಂಕ್ ಇದಾವೆ ಈ ರೋಡಲ್ಲಿ. ನೋಡಿ ಇದು ಎಷ್ಟು ದೊಡ್ಡದಾಗಿದೆ ಅಂದರೆ ಸಿಕ್ಕಾಪಟ್ಟೆ. ಇದು ಕೆನರಾ ಬ್ಯಾಂಕು, ಇದು ಕೆನರಾ ಬ್ಯಾಂಕು. ಇರೋ ಬರೋ ಬ್ಯಾಂಕ್ ಎಲ್ಲ ಇಲ್ಲೇ ಇದ್ದಾವೆ. SBI bank. ಈ ರೋಡ್ ಫುಲ್ ಬ್ಯಾಂಕ್ ಇದ್ದಾವೆ, ಬೇರೆ ಏನಿಲ್ಲ. ಅಲ್ಲೆಲ್ಲ ಒಂದು ಕಡೆ ಟಿವಿಯಲ್ಲಿ ನೋಡಿರೋ ಥರ MG road ಇತ್ತು ಅಷ್ಟೇ. ಇವೆಲ್ಲ ಬ್ಯಾಂಕ್ ಬ್ಯಾಂಕು. ಇದು ಗೋಲ್ಡು.